ಈಗ ಒಂದು ಸಂಖ್ಯೆ ರಚನೆ ಮಾಡ್ತೀನಿ. ಹಾ, ಇವಾಗ ಏನ್ ಮಾಡೋಣ? ಒಂದು ಸಂಖ್ಯೆ ರಚನೆ ಮಾಡೋಣ, ಹೌದಾ? ಇದೆಷ್ಟು ಸಂಖ್ಯೆ ಆಯ್ತು? ನಿಧಾನ. ಇದೆಷ್ಟಿದು? ಮುನ್ನೂರ ನಲವತ್ತ ಒಂದು, ಹೌದಾ? ಈ ಕಡೆ ಇನ್ನೊಂದು ಸಂಖ್ಯೆ ರಚನೆ ಮಾಡೋಣ. ಈ ಕಡೆ ಎಷ್ಟಾಯ್ತು ಸಂಖ್ಯೆ?
ಮುನ್ನೂರ ಹದಿನಾಲ್ಕು ಹದಿನಾಲ್ಕು ಹದಿನಾಲ್ಕು
ಮುನ್ನೂರ ಮುನ್ನೂರ ಎಸ್. ಇದರಲ್ಲಿ ಯಾವುದು ದೊಡ್ಡದು?
ಮುನ್ನೂರ ನಲವತ್ತು ನಲವತ್ತೊಂದು.
ಮುನ್ನೂರ ಮುನ್ನೂರ ನಲವತ್ತೊಂದು. ಅದು ನಾವ್ ಎದರ ಮೂಲಕ ಸೂಚಿಸಬೇಕು, ಎದರ ಮೂಲಕ ಗುರುತಿಸ್ಬೇಕು? ಎದರ ಮೂಲಕ ಗುರುತಿಸ್ಬೇಕು ಅಂದ್ರೆ ಚಿಹ್ನೆ ಮೂಲಕ ಗುರುತಿಸ್ಬೇಕು. ಎದರ ಮೂಲಕ ಗುರುತಿಸ್ಬೇಕು? ಚಿಹ್ನೆ ಗುರುತಿಸೋನು. ಇದು ಕರೆಕ್ಟ್ ಆಕತ್ತೇನೆ? ಇದಕ್ಕೆ ತಪ್ಪಾಕತ್ತೆ. ಯಾಕೆ? ಇದು ಸಮ ಚಿಹ್ನೆ, ಹೌದಿಲ್ಲ? ಎರಡು ಸಂಖ್ಯೆ ಸಮ ಇಲ್ಲ ಇಲ್ಲಿ, ಹೌದಾ? ಇದು ಕರೆಕ್ಟ್ ಆಕತ್ತನ? ತಪ್ಪು. ಯಾಕೆ? ಇದು ಇದು ಸಣ್ಣದಿದೆ, ಇದು ಏನಿದೆ? ದೊಡ್ಡದಿದೆ. ಅದಕ್ಕೆ ಏನಾಕತಿ? ದೊಡ್ಡದ್ರ ಕಡೆ ಏನಾಕತಿ? ಈ ಗುರುತು ಬರ್ತೈತಿ, ಚಿಕ್ಕದ್ರ ಕಡೆ ಈ ಗುರುತು. ಅದಕ್ಕೆ ಏನ್ ಮಾಡ್ಬೇಕು ನಾವು? ಚಿಹ್ನೆಯನ್ನ ಬದಲಿ ಮಾಡುವ. ಇವಾಗ ಏನಾಯ್ತು? ಕರೆಕ್ಟ್ ಆಯ್ತದ? ಹಾ, ನೋಡಿ, ಮುನ್ನೂರ ಹದಿನಾಲ್ಕು ಮುನ್ನೂರ ನಲವತ್ತೊಂದು, ಮುನ್ನೂರ ನಲವತ್ತೊಂದು ದೊಡ್ಡದು ಮುನ್ನೂರ ಹದಿನಾಲ್ಕಕ್ಕಿಂತ. ಈ ಚಿಹ್ನೆ ಗೊತ್ತಾಯ್ತು? ದೊಡ್ಡ ಸಂಖ್ಯೆ ಯಾವುದು ಇರ್ತೈತೋ ಅದ್ರ ಕಡೆ ಏನಾಗಬೇಕು? ಈ ಅಗಲವಾದ ಚಿಹ್ನೆ ಬರ್ತೈತಿ, ಹೌದಾ? ಚಿಕ್ಕ ಸಂಖ್ಯೆ ಯಾವ್ದು ಇರ್ತೈತೋ ಅಲ್ಲಿ ಈ ಒಂದು ಚೂಪಾದ ಚಿಹ್ನೆ, ಮೋತಿ ಬರ್ತೈತಲ್ಲ, ಮೋತಿ ಚಿಹ್ನೆ ಬರ್ತೈತಿ. ಇಲ್ಲಿ ಕೂಡ್ಕೊಂಡಿರ್ತೈತಿ ನೋಡ್ರಿ, ಅದು ಇದು ಕೂಡೈತಿಲ್ಲ, ಇಲ್ಲಿ ಇಲ್ಲಿ ಬಿಚ್ಚಿಕೊಂಡೈತಿ. ಎರಡು ಗೆರೆಗಳು ಕೂಡಿದಂತ ಚಿಹ್ನೆ ಮೋತಿ ಚಿಹ್ನೆ ಚಿಕ್ಕದ ಕಡೆ ಬರ್ತೈತಿ, ಓಪನ್ ಆಗಿರೋ ಚಿಹ್ನೆ ದೊಡ್ಡ ಸಂಖ್ಯೆ ಕಡೆ, ಹೌದಾ? ಇವಾಗ ನಾ ಏನ್ ಮಾಡ್ತೀನಿ? ಚೇಂಜ್ ಮಾಡ್ತೇನೆ. ನಾ ಈಗ ಏನ್ ಮಾಡ್ತೇನೆ? ನಾನು ಚೇಂಜ್ ಮಾಡ್ತೇನೆ. ಇದೆಷ್ಟಾಯ್ತು? ಇದೆಷ್ಟಾಯ್ತು? ಚಿಹ್ನೆ ಕರೆಕ್ಟ್ ಆಯ್ತಾನ? ಚಿಹ್ನೆ ಯಾವ್ದು ಬರ್ಬೇಕಿಲ್ಲ? ಯಾವ ಚಿಹ್ನೆ ಬರ್ಬೇಕು? Yes, very good. ಇಲ್ಲಿ ಯಾವ ಚಿಹ್ನೆ ಬರ್ತೈತಿ? ಸಮ ಚಿಹ್ನೆ, ಹೌದಾ? ಗೊತ್ತಾಯ್ತು ನಿಮ್ಗೆ? ಈಗ ಇನ್ನೊಂದು ಮಾಡೋಣ. ಇವ ಇವಾಗ ಈ ಸಂಖ್ಯೆ ಏನಾಯ್ತು? ಆರ್ ಸಾವಿರದ ಆರ್ ಸಾವಿರದ ಮುನ್ನೂರ ನಲವತ್ತೊಂದು. ಇವಾಗ ಆರು ಸಾವಿರದ ಮುನ್ನೂರ. ಹೌದಾ? ಇವಾಗ ಚಿಹ್ನೆ ಕರೆಕ್ಟ್ ಐತಿ, ಹೌದಾ? ಯಾವ ಕಡೆ ಚಿಕ್ಕದ ಯಾವ ಕಡೆ ಚಿಕ್ಕದಾಗಬೇಕು, ಯಾವ ಕಡೆ ದೊಡ್ಡದಾಗಬೇಕು? ಈ ಕಡೆ ಏನಾಗಬೇಕು? ಈ ಕಡೆ ನೋಡಿ, ಚಿಹ್ನೆ ಕರೆಕ್ಟ್ ಐತಿ, ತಪ್ಪೈತಿ, ತಪ್ಪೈತಿ. ಇವಾಗ ಕರೆಕ್ಟ್. ಅಂದ್ರೆ ಈ ಸಂಖ್ಯೆ ಏನಾಯ್ತು? ದೊಡ್ಡದು ಈ ಸಂಖ್ಯೆಗಿಂತ. ಆರು ಸಾವಿರದ ಮುನ್ನೂರ ನಲವತ್ತೊಂದು ದೊಡ್ಡದು ಆರ್ ಸಾವಿರ ಮುನ್ನೂರ ನಲವತ್ ಹದಿನಾಲ್ಕಕ್ಕಿಂತ, ಆರ್ ಸಾವಿರದ ಮುನ್ನೂರ ಹದಿನಾಲ್ಕಕ್ಕಿಂತ ಇದು ದೊಡ್ಡದು.